ಅಷ್ಟೊಂದು ಮುಕ್ಕರ್ಕೊಂಡು ಎತ್ತು ಅಂತ ಹೇಳ್ದವ್ರು ಯಾರು ನಿಂಗೆ? ಶೋ ರಾಮ, ಎಲ್ಲರಿಗೂ 4 ಗಂಟೆ ಮೇಲೆ ಶುರುವಾಗದೆ ನೀ. ಲ, ನಾನು ನಿನ್ ಏನು ಅನ್ಕೊಂಡಿದ್ದೆ, ಭಾಳ ಸ್ಟ್ರಾಂಗ್ ಆಗಿದೆ ಕಣೋ ನಿಂದು.
ಏನು ಇಷ್ಟ
ಹಾ, ಸಮಾಧಾನ, ನಾನು ಹೇಳಿದ್ ನಿನ್ ಬುದ್ಧಿನ, ಬೇರೆ ಏನೂ ಅಲ್ಲ.
ಅದಕ್ಕೆ ತಾನೇ ಸರಳ ಎದ್ದು ಎದ್ದು ಹಾಕುದು.
ಅದೊಂದೇ ಎತ್ತೆತ್ತ ಹಾಕದ್ ನೀನು.
ಅಲ್ಲ ನಿಮ್ಮಪ್ಪ ಎಲ್ಲ ಬಿದ್ದೋದು ಓಡೋಣ ಬರ್ತಾನೆ.
ಅಯ್ಯಯ್ಯೋ, ಓಡು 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 ಓಡು.
ಬರ್ತೀನಿ.
ಯಾರವನು ಯಾರವನು ಯಾವ ಟೈಮಲ್ಲಿ ಒಂಜಾರ ಹೋದಾಗ ಆರು ಹೋದ್ನಲ್ಲ, ಯಾರವನು ಹೇಳಕಮ್ಮಿ
ಆಯ್ತು ಆಯ್ತು ಇರು, ಅದೇ ಯಾಕಂಗ ಅಡಿಗೆ. ಅದೇನಪ್ಪಯ್ಯ ಪಂಚೆ ಕೆಳಗಿತ್ತು, ನಾಟಕ ಮುಗಿತಾ ಮುಗಿತಾ ಆಯ್ತು ಬಿಡು, ಆಯ್ತು ಬಿಡು.
ಏನು ನೋಡು. ಹಾ,
ಅವನು ಯಾರು ಅಂತ ಗೊತ್ತಾಗ್ಲಿಲ್ವಾ? ಲಾಂಡ್ರಿ ಹನುಮಂತು.
ತೂ ಆ ಬಡ್ಡಿ ಮಗನ್ಗೆ ನನ್ನ ಮನೆ ಕಟ್ಸು ಒಳ್ಳೆ ಸುಳಿದು ಅಂತ ಹೇಳಿ ಹಗ್ಗ ಬಿಚ್ಚಿ ಕೈ ಕೊಟ್ಟೆ. ಮೈಗೆಲ್ಲ ಟೋಪಿ ಹಾಕಿ ಹೋದ್ ನನ್ನ ಮಗ ಬರಲೇ ಇಲ್ಲ.
ಯಾಕಪ್ಪಯ್ಯ ಹನುಮಂತಂದು ಗಂಟು ಸಿಗ್ಲಿಲ್ವಾ?
ನಾಲೆ 7ನೇ ಕ್ಲಾಸಿಂದ ಬರ್ದ್ ಮಡಗಿದ ಗಂಟೆಲ್ಲನೂ ಗಂಟು ಮಾಡಿ ಇಟ್ಬಿಟ್ಟು ನನ್ನ ಕಣ್ಗೆ ಖಾರದ ಪುಡಿ ಯಜಮಾನ್ ಮಾಡಿದ್ರ.
ಅಲ್ಲ ಕಣಪ್ಪಯ್ಯ, ಅವನೇನೋ ಗಂಟು ಕೊಟ್ಟ ಅನ್ಬಿಟ್ಟು ಆ ಹುಟ್ಸಿರೋ ಮಗಳನ್ನೇ ಅವನ ಜೊತೆಲಿ ಬಿಡ್ಬಿಟ್ಟು ಹೊಂಟದಲ್ಲ ನೀನೊಬ್ಬ ಅಪ್ಪನ? ಆ
ಹುಡ್ಸಿನಪ್ಪ ಇವಳ ಹುಡ್ಸಿ ನಾನು. ಸದ್ಯ ಅಕ್ಕಪಕ್ಕದಲ್ಲಿ ಯಾರು ಕೇಳಿಸ್ಕೊಳ್ಳಿಲ್ಲ.
ಎಲ್ಲರೂ ಕೇಳಿಸ್ಕೊಂಡು ಕೂತವ್ರು ಬಿಡು.
ಸರಿ, ಇಬ್ರು ಎಲ್ಲಿ ಹೋಗಿದ್ರಿ?
ಆ ಏ ದೂರ ಎಲ್ಲೂ ಹೋಗಿಲ್ಲಪ್ಪ, ಶ್ರವಣ ಬೆಳಗೊಳದಲ್ಲಿ ಗೊಮಟಪ್ಪ ನೋಡ್ಕೊ ಬಂದ್ವಿ ಅಷ್ಟೇನೆ.
ಅಯ್ಯೋ
ಚಂದಾಯ್ತು, ಇಷ್ಟು ಉದ್ದಕ್ಕಿತ್ತು.
ಅಲ್ಲಲ್ಲ, ಇಷ್ಟು ಉದ್ದಕ್ಕೆ.
ಶಿಲೆ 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 ಬೇಲು ಶಿಲೆ.
ಹಾಂ, ಎಷ್ಟು ಅಡಿ ಅಂತ ಗೊತ್ತಿಲ್ಲ,
ಅದು ಅವನು ಅಳತೆ ಮಾಡಲಿಲ್ಲ ನಿಂತ್ಕೊಂಡು.
47 ಅಡಿ ಇರ್ಬೋದು.
ಆ ಹಾ ಹಾ ಹಾ
ಅದು ಸರಿ ಅದು ಸರಿ.
ಆ ಆ ಆ
ಆ ನನ್ನ ಮಗ ನಿನಗೆ ಶ್ರವಣ ಬೆಳಗೊಳದಲ್ಲಿ ಕುಡಿಸ್ತಾ ಇರ್ತಾನ, ನೀನು ಹಸಿವು ಅಂತ ಬಾಯಿ ಬಿಡದೆ ಇರ್ತೀಯಾ?
ಇಲ್ಲಪ್ಪಯ್ಯ, ನಾನು ಬಾಯಿನೇ ಬಿಡ್ಲಿಲ್ಲ ಅಂತಂದ್ಮೇಲೆ ಅವನೆಲ್ಲಿಂದ ಬಂದು ಕುಡಿಸ್ತಾನೆ?
ನೀನು ಶಿವಳ್ಳಿಗೆ ಹೋಗೋ ಸಿಟಿ ಬಸ್ಸಲ್ಲಿ ಹುಡ್ತಾಗ್ಲೇ ನನ್ಗೆ ಅನುಮಾನ ಬಂದಿತ್ತು, ಆದರೆ ಅದು ಇವತ್ತು ನಿಜ ಆಯ್ತು ನೋಡು. ನಡಿ ಮನೆಗೆ, ಅಪ್ಪ ಕಾಯಿಸ್ತೀನಿ ನಿನಗೆ, ನಡಿ.
ಹೋಯ್ತೀನಿ ಹೋಗು.
ವಿಶ್ರಾಂತ್, ನೀನ್ ಮಾಡಿದ ದ್ರೋಹಕ್ಕೆ ಪ್ರಾಯಶ್ಚಿತ್ತ ಬಂತ. ಕಾಮದ ಕುದುರೆ ನಾಗಲಕ್ಷ್ಮಿಯ ಒಂದೇ ಒಂದು ಸಂತಾನ ಬೀಜದಿಂದ ಮಾನವಂತರ ಮನೆ ಎಂದು ಹೆಸರು ಪಡೆದ ಮಾನವಂತರ ಮನೆ ಈ ಪರಪಾಪಿ ಸಂಭ್ರಮದಿಂದ ಈ ಸಲ ಕೋಕಿನಿಂದ ಚಿದ್ರ ಚಿದ್ರ.
ವಿಶ್ರಾಂತ್, ನೀನೇನ್ ಗರತಿ ಅಂತ ತಿಳಿದು ಒಡ ಹುಟ್ಟಿದ ತಮ್ಮನನ್ನ ಹೊರಟಿದ ಮಾತ್ರಕ್ಕೆ ನೀನು ವಿಶ್ರಾಂತದಿರಲಾರೆ. ಎಸ್, ನೀನು ವಿಶ್ರಾಂತದಿರಲಾರೆ. ನಾಗಲಕ್ಷ್ಮಿ, ನೀನಾದ ನನ್ನ ಮಂಚದ ಲಕ್ಷ್ಮಿ ಅಂದ್ಮೇಲೆ ನಿನ್ನಾಸೆಯ ಗರ್ಭದಲ್ಲಿ ಬಿತ್ತಿದರ ಸಂತಾನ ಬೀಜವನ್ನು ಕತ್ತರಿಸಿ ಹೋಗುವ ನನ್ನ ಪರಮ ವಿಶ್ರಾಂತ್. ವಿಶ್ರಾಂತ್, ಹಾವಿನ ದ್ವೇಷ 12 ವರ್ಷವಾದ್ರೂ ಸರಿ, ಇಲ್ಲ 3 ದಿವಸವಾದ್ರೂ ಸರಿ, ಇಲ್ಲ 3 ನಿಮಿಷವಾದ್ರೂ ಸರಿ, ವಿಶ್ರಾಂತ್, ನಿನ್ನ ರಕ್ತ ಮತ್ತೆ ಕಂಪನಿ ಮತ್ತು ಚಿನ್ನದ ಮೊಟ್ಟೆ ನೀಡುವ ನಿನ್ನ ಹೆಂಡತಿ ನಾಗಲಕ್ಷ್ಮಿ ಪ್ರಿಯಕರ ನಾನು ನಿನ್ನ ಹಣದ ಖಜಾನೆಯನ್ನು ಕಬಳಿಸಲು ಬರ್ತದೆ. ಎಚ್ಚರ! ಎಸ್, ಎಚ್ಚರ!
ರೀ, ನನ್ನ ಕೈಲಿ ನಡಿಯೋಕೆ ಆಗ್ತಾ ಇಲ್ಲ ರೀ. ಇನ್ನೊಂದು ಹೆಜ್ಜೆ ಕೂಡ ನನ್ನ ಕೈಲಿ ಇಡೋಕ್ಕಾಗಲ್ಲ. ನಂಗೆ ತುಂಬ ಸುಸ್ತಾಗ್ತೈತೆ ರೀ.
ಆರ್ತಿ, ಆ ಕಲ್ಲಿನ ಮೇಲೆ ಕುಳಿತುಕೋ ಆರ್ತಿ. ಇಷ್ಟು ದೂರ ಬಂದಿದ್ದೀವಿ, ಇನ್ನು ಸ್ವಲ್ಪ ದೂರ ಹೋದ್ರೆ ಸಿಟಿ ಸಿಗುತ್ತೆ. ಅಲ್ಲಿ ಯಾವ್ದಾದ್ರೂ ಕೂಲಿ ಮಾಡಿ ಬದುಕೋಣ ಆರ್ತಿ.
ಕಂದ, ಅಳ್ಬೇಡ ಕಂದ, ಅಳ್ಬೇಡ. ಪಾಪ ರೀ, ನಾವೇನೋ ಹೊಟ್ಟೆ ಹಸುವಾದ್ರೆ ನೀರು ಕುಟ್ಕೊಂಡಾದ್ರೂ ಬದುಕ್ಬೋದು ರೀ. ಆದ್ರೆ ಪಾಪ ರೀ, ಮಗು ಹುಟ್ಟಾಗ ಹಾಲು ಕುಡ್ದಿರೋದು ಇಲ್ಲಿವರೆಗೂ ಹಾಲಂತನೇ ಕುಡ್ದಿಲ್ಲ ರೀ. ಇದೆಲ್ಲ ನೋಡ್ತಾ ಇದ್ರೆ ನನಗೆ ತುಂಬಾ ಸಂಕಟ ಆಗ್ತಾ ಇದೆ.
ಅಳ್ಬೇಡ ಆರ್ತಿ, ಸಿಟಿಯಲ್ಲಿ ಹಾಲು ಸಿಗುತ್ತೆ. ಆರ್ತಿ, ನನ್ನನ್ನು ಕ್ಷಮಿಸ್ಬಿಡು ಆರ್ತಿ, ಕ್ಷಮಿಸ್ಬಿಡು.
ನಿನ್ನನ್ನ ಕಟ್ಕೊಂಡ ದಿನದಿಂದ ಬರೀ ಕಷ್ಟವನ್ನೇ ಕೊಟ್ಟೆ ಆರ್ತಿ, ಕಷ್ಟವನ್ನೇ ಕೊಟ್ಟೆ. ಒಂದೆಡೆ ಹೆಣ್ಣು ಮಗುವಿನ ತಂದೆಯಾದ ಸಂತಸವಾದರೆ, ಮತ್ತೊಂದೆಡೆ ಅನಾರೋಗ್ಯವು ಕ್ಷಣ ಕ್ಷಣಕ್ಕೂ ನನ್ನ ಶಕ್ತಿಯನ್ನು ಕುಗ್ಗಿಸುತ್ತದೆ ಆರ್ತಿ, ಕುಗ್ಗಿಸುತ್ತದೆ.
ರೀ, ಹಾಗೆಲ್ಲ ಮಾತಾಡ್ಬೇಡಿ
ಆರ್ತಿ, ನನ್ನ ಸ್ವಾಭಿಮಾನ ಪ್ರತಿಷ್ಠೆಗೆ ನಿನ್ನ ಬಲಿ ತಕೊಂಡ್ಬಿಟ್ಟೆ ಆರ್ತಿ, ಬಲಿ ತಕೊಂಡ್ಬಿಟ್ಟೆ.
ರೀ, ದಯವಿಟ್ಟು
ಹೇ ವಿಧಿಯೇ, ನಮ್ಮನ್ನ ಹೇಗೆ ಇನ್ನು ಉಳಿಸಿರುವೆ? ಆದಷ್ಟು ಬೇಗ ನಮ್ಮ ಕರ್ಕೊಂಬ.
ರೀ, ಹಾಗೆಲ್ಲ ಮಾತಾಡ್ಬೇಡಿ ಅಂದ್ರೆ ಮಾತಾಡ್ಬೇಡಿ. ನೋಡಿ, ನಾವು ನಾಳೆ ನಮ್ಮ ಥರ ನಮ್ಮ ಮಗು ಒಂದು ತುತ್ತು ಅನ್ನಕ್ಕಾಗಿ ಅಲಿಬಾರ್ದಲ್ವಾ? ಅದಕ್ಕೆ ರೀ, ಅದಕ್ಕೆ ಹೀಗೆ ಹೇಳ್ತಾ ಇರೋದು. ದಯವಿಟ್ಟು ನೀವೀಗೆಲ್ಲ ನೊಂದ್ಕೊಂಡು ಮಾತಾಡ್ಬೇಡಿ.
ಹೆದರ್ಬೇಡ ಆರ್ತಿ, ಹೆದರ್ಬೇಡ. ನಮ್ಮನ್ನ ಸೃಷ್ಟಿಸಿ ಈ ನರಕಕ್ಕೆ ದುಡಿರುವ ಪಾಪಿ ವಿಧಿ ಹಿಂಸಿಸ್ದೆ ನಿನ್ನಿಂದ ದೂರ ಮಾಡ್ಲಾರ ಕಣೆ, ದೂರ ಮಾಡ್ಲಾರ.
ಅಯ್ಯೋ ರೀ, ನಾನು ಬೇಕು ಅಂತ ಹೇಳಲಿಲ್ಲ ಅಂದರೆ ನೋಡಿ, ನಿಮಗಿನ್ನೂ ಆಪ್ರೇಷನ್ ಆಗಿಲ್ವಲ್ಲ, ಅದಕ್ಕೆ ನಾನು ತುಂಬ ಭಯ ಪಟ್ಕೊಂಡು ಆ ರೀತಿ ಹೇಳ್ದೆ. ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ. ಆ ದೇವರು ಒಂದಲ್ಲ ಒಂದ್ ದಿವಸ ನಮ್ಮನ್ನ ದಡ ಸೇರ್ಸೇ ಸೇರಿಸ್ತಾನ್ರಿ, ಸೇರಿಸ್ತಾನೆ.
ನೆಮ್ಮದಿ ನೆಮ್ಮದಿ. ಹೊಡ ಹುಟ್ಟ ಅಣ್ಣ ಕಳಂಕಿಣಿಯ ಮಾತು ಕೇಳ್ಕೊಂಡು ನಿರ್ದಯೆಯಿಂದ ನನ್ನನ್ನು ಮನೆಯಿಂದ ಹೊರ ದೂಡ್ದಾಗ್ಲೇ ಈ ಅಮರನ ನೆಮ್ಮದಿ ಮಣ್ಣು ಪಾಲಾಯ್ತು. ಆರ್ತಿ, ನಿನ್ನನ್ನು ಬಿಟ್ಟರೆ ನನಗ್ಯಾರು ಆರ್ತಿ ನೆಮ್ಮದಿ ತುಂಬುವರು? ಹೇ ವಿಧಿಯೇ, ಚೊಚ್ಚಲ ಕಂದ ಮನೆ ಹಿಡಿದ ತಾಯಿಯ ಸಂತಸದ ಹಿಂದೆ ಹಸಿವಿನ ಬಾಧೆ ಇರಿಸಿ ನಾವು ಹೊಟ್ಟೆ ಪಾಡಿಗಾಗಿ ಎಣಗಲ ಇಲ್ಲ. ಸತಿಯ ಮುತ್ತೈದೆತನ ಉಳಿಸಲು ನಾ ಅನಾರೋಗ್ಯದಿಂದ ಪಾರಾಗಲ್ಲ.
ರೀ
ನ್ಯಾಯ ನೀತಿಯನ್ನೇ ಕಿತ್ತೆಸೆದು ಅಣ್ಣನಿಗೆ ತಿಳಿಯದಾಗೆ ಅತ್ತಿಗೆ ಎಂದಿಗೆ ಚಕ್ಕಂದವಾಡುವ ಮೈದುನಗರಿಗೆ ಕನಿಕರಿಸಿದ ವಿಧಿಯೇ, ನಿನಗೆ ಧಿಕ್ಕಾರ, ನಿನಗೆ ಧಿಕ್ಕಾರ.
ರೀ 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 ಅಯ್ಯೋ ರೀ, ರೀ, ನಿಮ್ಗೆ ಏನಾಗ್ತಾ ಇದೆ? ರೀ, ಬನ್ನಿ, ಬನ್ನಿ, ಕೂತ್ಕೊ ಬನ್ನಿ. ಅಯ್ಯೋ, ಯಾರಾದ್ರೂ ನನ್ನ ಗಂಡನ್ ಕಾಪಾಡಿ. ರೀ, ಏನಾಗ್ತಾ ಇದೆ ಅಂದ್ರೆ ನಿಮ್ಗೆ? ಏನಾಗ್ತಾ ಇದೆ? ಅಯ್ಯೋ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಬೇಡ ಆರ್ತಿ, ಹೆದರ್ಬೇಡ. ಈ ಕೆಟ್ಟ ಸಮಾಜನ ಸಾಯಕ್ಕೆ ಕರೆದಿರು ಆರ್ತಿ, ಸಾಯಕ್ಕೆ ಕರೆದಿರು. ಬಲೆವಿದೆ ಬಲೆ, ಅಧರ್ಮವನ್ನೇ ಗಾಗೈಸಿ ನಕ್ಕು ಮುಕ್ಕುತ್ತಿರುವ ಪಾಪಿಗಳನ್ನು ತೆಗಳುತ್ತಿದ್ದಂತೆ ನನ್ನ ರಕ್ತವನ್ನೇ ಬಸದೆಯಾ ಬಲೆ.
ನನ್ಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ ನೋಡಿ. ಅಲ್ಲ ಸ್ವಲ್ಪ ಕೂತ್ಕೊಂಡಿರಿ, ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ಲ, ಅಲ್ಲ ಸ್ವಲ್ಪ ಸ್ವಲ್ಪ ಪ್ರಸಾದ ತಗೊಂಡ್ ಬರ್ತೀನಿ.
ಬೇಡ ಆರ್ತಿ, ಬೇಡ. ಸ್ಮಶಾನದ ಪಾಲಾದ ನಾವು ಪ್ರಸಾದಕ್ಕಾಗಿ ದೇವಸ್ಥಾನಕ್ಕೆ ಹೋಗ್ಬಾರ್ದು ಕಣೆ, ಹೋಗ್ಬಾರ್ದು. ನನಗೆ ರೋಗ ಎಷ್ಟೇ ಉಲ್ಬಣಗೊಂಡ್ರು ನಾ ಪಡಬಾರದ ಕಷ್ಟ ಅನುಭವಿಸಿನ ವಿನ ಆ ನೀಚ ದೇವ ನಿನ್ನ ಕುಂಕುಮ ಒರೆಸಲು ಈಗಲೇ ಬಿಡಲ್ಲ ಕಣೆ, ಬಿಡಲ್ಲ.
ಅಯ್ಯೋ ದೇವ್ರೇ, ರೀ ನಿಮಗಿರೋ ಧೈರ್ಯ ನನಗೆ ಸ್ವಲ್ಪನೇ ಇಲ್ಲ ಕಣ್ರಿ, ಇಲ್ಲ. ನೋಡಿ, ನೀವು ಈ ಕಾಯಿಲೆಯಿಂದ ಹುಷಾರಾಗ್ಬೇಕು ಅಂದ್ರೆ ನಾವು ನಮ್ಮ ತಮ್ಮನ ಮನೆಗೆ ಹೋಗೋಣ ಕಣ್ರಿ. ರೀ ನನ್ನ ಮಾತು ಕೇಳ್ರಿ, ಬನ್ರಿ. ನನ್ನ ತಮ್ಮನಿಗೆ, ನನ್ನ ತಮ್ಮನ.
ಬೇಡ ಆರ್ತಿ, ನಿನ್ನ ತಮ್ಮ ನನಗೆ ನಿನ್ನ ನೆನಪಿದ್ದರೆ ಅವನ ಮದುವೆಗೆ ನಮ್ಮನ್ನ ಕರೀತಿದ್ದ ಕಣೆ. ತವರ ಚಿಂತೆ ಬಿಡು ಆರ್ತಿ,
ಏನು ಏನ್ ಹೇಳ್ತಾ ಇದ್ದೀರಿ ಅಂದ್ರೆ ನೀವು ನನ್ನ ತಮ್ಮ ಮದ್ವೆ ಆಗಿದಾನ? ಇಲ್ಲ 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 ಇಲ್ಲ, ಯಾವುದೇ ಕಾರಣಕ್ಕೂ ಈ ಅಕ್ಕನಿಗೆ ವಿಷಯ ತಿಳಿದೆ ಅವನು ಯಾವುದೇ ಕಾರಣಕ್ಕೂ ಮದ್ವೆ ಆಗೋದಿಲ್ಲ, ಆಗೋದಿಲ್ಲ ರೀ.
ಅಳ್ಬೇಡ ಆರ್ತಿ. ಹೆಣ್ಣು ಮಕ್ಕಳು ತವರಿಂದ ಆಚೆ ಹೋಗುವುದನ್ನೇ ಕಾಯ್ದು ಕುಳಿತ ತಮ್ಮಂದ್ರು ಮತ್ತೆ ತಿರುಗಿ ನೋಡಲು ಸಾಧ್ಯನಾ? ಅಲ್ಲಿ ತಮ್ಮ ನಿನ್ನೋನಾದ್ರು ಅವನ ಹೆಂಡತಿ ಹೊರಗೆ ನೋಡು ಕಣೆ.
ಹೊರಗಿನೋಳು.
ರೀ, ನೀವ್ ಹೇಳ್ತಾರದ್ ನಿಜ ಆಗಿರ್ಬೋದು, ಆದ್ರೆ ನಾನು ನನ್ನ ತಮ್ಮ ಒಂದೇ ರಕ್ತ ಹಂಚ್ಕೊಂಡು ಹುಟ್ಟಿರೋರು ರೀ. ನನ್ನ ತಮ್ಮ ನಮಗೆ ಒಳ್ಳೇದೇ ಮಾಡ್ತಾನೆ, ನಿಮ್ಮ ಕಾಯಿಲೆನ ಹುಷಾರ್ ಮಾಡೇ ಮಾಡ್ತಾನ್ರಿ. ರೀ ಬನ್ರಿ.
ಬೇಡ ಆರ್ತಿ, ಇಷ್ಟು ತಿಂಗಳು ನಿನ್ನ ನೆನಪಾಗದೆ ನಿನ್ನ ತಮ್ಮನ ಮನೆಗೆ ಹೋಗಿ ಅವಮಾನಿತರಾಗಿ ಬರೋದು ಬೇಡ ಕಣೆ, ಬೇಡ.
ಅಯ್ಯೋ ಅಯ್ಯೋ ದೇವ್ರೇ, ರೀ ನಾನು ನಿಮ್ಗೆ ಹೇಗೆ ಅಂತ ತಿಳಿಸ್ಲಿ ಅಂದ್ರೆ ನೋಡಿ, ನೀವು ಇದಕ್ಕೆಲ್ಲ ಆಟ ಮಾಡಬೇಡಿ. ಮೊದಲು ನನ್ನ ತಮ್ಮನ ಮನೆಗೆ ಹೋಗೋಣ ರೀ, ಹೋಗೋಣ ರೀ, ಬನ್ರಿ.
ಆರ್ತಿ, ನಿನ್ನ ತಮ್ಮನಿಗೆ ಏನಂತ ಹೇಳ್ತೀಯ ಆರ್ತಿ? ಅಕ್ಕ, ನೀನ ಯಾವ ತಪ್ಪು ಮಾಡಿದೆ ಅಂದ್ರೆ ಏನ್ ಹೇಳ್ತೀಯ? ಕೆಟ್ಟವರೆಂದುಕೊಂಡು ತವರ ಮೆಟ್ಟಿಲೇರಿದರೆ ಖಂಡಿತ ಹೆಣ್ಣಿಗೆ ಕಳಂಕ ತಪ್ಪಿದಲ್ಲ ಆರ್ತಿ, ತಪ್ಪು.
ಅಯ್ಯೋ ಅಯ್ಯೋ ದೇವ್ರೆ, ನಿಮ್ಗೆ ಎಷ್ಟು ಹೇಳಿದ್ರು ಅರ್ಥ ಆಗ್ತಾ ಇಲ್ಲ ನೋಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಅಣ್ಣ ನನ್ನ ತಮ್ಮನ ಮನೆಗೆ ಹೋಗೋಣ, ಇಲ್ಲ ಅಂದ್ರೆ ನನಗೂ ನನ್ನ ಮಗುಗೂ ಒಂದು ತುಟ್ಟು ವಿಷ ಕೊಟ್ಬಿಟ್ಟು ಸಾಯಿಸಿ, ಆಗ ನಿಮ್ಮ ಸ್ವಾಭಿಮಾನ ಯಾವತ್ತೂ ಅಡ್ಡಿ ಬರೋದಿಲ್ಲ.
ಆರ್ತಿ, ಎಂತ ಮಾತು ಅಂತ ಆರ್ತಿ? ಆರ್ತಿ, ನಾನ್ ನಿಮ್ಗೆ ಬೀಜ ಉಣ್ಸಿ ಬದುಕ್ತೀನ? ಆಗ್ಲಿ, ನಿನ್ನೆ ಇದ್ದಂತೆ ಆಗ್ಲಿ, ಬಾ, ದೈವ ಬರದಂತೆ ಆಗ್ಲಿ. ಬಾ ಆರ್ತಿ.
ಬಯಸುವುದೊಂದು ಆಗುವುದೊಂದು, ಆಸೆಯೆಲ್ಲ ವಿಫಲ, ಆಸೆಯೆಲ್ಲ ವಿಫಲ. ಏನೋ ಮನದ ಆಸೆಗಳು, ಏನೋ ಮನದ ಕಲ್ಪನೆಯೋ, ಏನೋ ಮನದ ಆಸೆಗಳು, ಏನೋ ಮನದ ಕಲ್ಪನೆಯೋ, ಕ್ಷಣದಲ್ಲಿ ಉದಯ ಕ್ಷಣದಲ್ಲಿ ಪ್ರಳಯ, ಕ್ಷಣದಲ್ಲಿ ಉದಯ ಕ್ಷಣದಲ್ಲಿ ಪ್ರಳಯ. ತಿಳಿಯದು ತಿಳಿಯದು ವಿಧಿ ಮರ್ಮ, ಬಯಸುವುದೊಂದು ಆಗುವುದೊಂದು, ಬಯಸುವುದೊಂದು ಆಗುವುದು.